Hi. Happy Gauri Ganesha festival ಹಬ್ಬ. ಹಲೋ ಎವ್ರಿವನ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ? ಚೆನ್ನಾಗಿ ಮಾಡಿದ್ರಾ? ನಾವು ಹಬ್ಬ ಎಲ್ಲ ಹೇಗೆ ಮಾಡಿದ್ವಿ ಏನು ಅಂತ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವ್ಲಾಗ್ ಮಾಡೋಣ.
ನಾನು ಹಬ್ಬಕ್ಕೆ ಅಂತ ಮೋದಕ ಮಾಡೋಣ ಅಂದ್ಬಿಟ್ಟು ಕೊಬ್ಬರಿ ತುರಿದಿಟ್ಕೊಂಡು ಬೆಲ್ಲ ಪುಡಿ ಮಾಡಿ ಮತ್ತು ಸ್ವಲ್ಪ ಕಡಲೆ ಎಳ್ಳು ಹುರಿದ್ಬಿಟ್ಟು ಅದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ ಸ್ಟಫಿಂಗು. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ ಅಷ್ಟು. ಮತ್ತು ಮೈದಾ ಹಸಿಟ್ಟು ಈ ಥರ ಕಲಿಸ್ಕೊಂಡು ಸಾಫ್ಟಾಗಿ ಮತ್ತು ಪ್ರೆಸ್ಸಿಂಗ್ ಮಿಷಿನಲ್ಲಿ ಸಣ್ಣ ಸಣ್ಣ ಉಂಡೆಗಳು ಮಾಡಿ ಈ ಥರ ಪೂರಿಗೆ ಲಟ್ಟಿಸ್ಕೋತೀವಲ್ಲ ಆ ಥರ ಪ್ರೆಸ್ಸಿಂಗ್ ಮಿಷಿನಲ್ಲೇ ನಾನು ಪ್ರೆಸ್ ಮಾಡಿಕೊಂಡು ಒಂದು ಕಡೆ ಎತ್ತಿಟ್ಕೊಂಡಿದ್ದೆ. ಗಣೇಶನಿಗೆ ಮೋದಕ ಅಂದರೆ ತುಂಬ ಶ್ರೇಷ್ಠ, ನೈವೇದ್ಯಕ್ಕೆ ಮೋದಕ ಮಾಡ್ಕೊಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಈ ಥರ 21 ಫಸ್ಟು ಮಾಡಿಕೊಂಡೆ. ಆಮೇಲೆ ಇದೆಲ್ಲ ಎತ್ತಿದ ಮೇಲೆ ನಮಗೆ ಸ್ವಲ್ಪ ಮಾಡಿಕೊಂಡೆ. ನೆಕ್ಸ್ಟು ಇವಾಗ ಇದನ್ನು ಎಣ್ಣೆಲಿ ಬೇಯಿಸ್ಕೊಳೋಣ. ಮತ್ತು ಇದನ್ನು ಎಣ್ಣೆ ಬಿಸಿಗಿಟ್ಟು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡೆ ಮೋದಕ. ಮತ್ತು ಅದೇ ಸ್ಟಫಿಂಗಲ್ಲೇ ಸ್ವಲ್ಪ ಕರ್ಜಿಕಾಯಿ ಥರನೂ ಮಾಡಿಕೊಂಡೆ ದೇವ್ರ ಹತ್ರ ಇಡೋದಕ್ಕೆ ಅಂದ್ಬಿಟ್ಟು, ಮತ್ತು ನಾವು ತಿನ್ನೋದಕ್ಕೂ ಆಗುತ್ತೆ ಅಂತ ಸೇಮ್ ಸ್ಟಫಿಂಗೆ ಕಡಲೆ ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಹುರ್ಕೊಂಡು ಬೆಲ್ಲ ಕೊಬ್ಬರಿ ತುರಿನೆಲ್ಲ ಸ್ಟಫಿಂಗ್ ಮಾಡಿಕೊಂಡೆ. ಮತ್ತು ಇದು ಆದಮೇಲೆ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಮೆಹಂದಿ ಹಾಕ್ಕೊಂಡಿದ್ದೆ ಹಬ್ಬದ ಹಿಂದಿನ ದಿನ ನೈಟು. ಮತ್ತು ಮೆಹಂದಿ ಹಾಕೊಳ್ಳೋದ್ರಿಂದ ಬಾಡಿ ಹೀಟ್ ಕೂಡ ಕಮ್ಮಿ ಆಗುತ್ತೆ, ತಂಪಾಗುತ್ತೆ. ಏನೋ ಸುಮಾರಾಗೆ ನನಗೆ ಗೊತ್ತಿರೋ ಡಿಸೈನಲ್ಲೇ ಮೆಹಂದಿ ಹಾಕ್ಕೊಂಡೆ. ಹಾಗೆ ಇದು ಬೆಳಗ್ಗೆ ವಾಶ್ ಮಾಡಿದಾಗ ಈ ಥರ ಕಲರ್ ಬಂದಿತ್ತು. ಬಟ್ ಆಮೇಲೆ ಇನ್ನೂ ಕಲರ್ ಬಂದಿತ್ತು ಡಾರ್ಕು. ವಿಡಿಯೋ ತೊಗೊಂಡಾಗ ಈ ಥರ ಕಲರ್ ಇತ್ತು. ನೋಡಿ ಹೇಗಿದೆ, ಚೆನ್ನಾಗಿ ಬಂದಿದೆ. ಏನೋ ಸಿಂಪಲಾಗಿ ನನಗೆ ಬರೋ ಡಿಸೈನಲ್ಲೇ ಹಾಕ್ಕೊತೀನಿ. ಮತ್ತು ಮನೇಲೆಲ್ಲ ಪೂಜೆ ಮಾಡಿದೆ. ಈ ಥರ ಗಣೇಶನೇ, ನಮ್ಮ ಮನೇಲಿರೋ ಗಣೇಶನೇ ಚಿಕ್ಕದಾಗಿ ಇಟ್ಟು ಮೋದಕ ಎಲ್ಲ ನೈವೇದ್ಯ ಮಾಡಿ ದೀಪ ಹಚ್ಚಿ ಈ ಥರ ಮನೇಲಿ ನಮ್ಮ ಮನೇಲಿ ಪೂಜೆ ಮಾಡಿದ್ದೆ. ಸಿಂಪಲಾಗಿ ಪೂಜೆ ಮಾಡಿದ್ದೆ. ಹಬ್ಬ ಅಂದ್ರೇ ಹಾಗಲ್ವ, ದೇವ್ರಿಗೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಬೇಕಲ್ವ. ಸೊ ಹಬ್ಬದ ದಿನ ನೋಡಿ ನಾನು ಈ ಥರ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೆ. ಇದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಎಲ್ಲಿಗೆ ಅಂತ ಮುಂದೆ ಹೇಳ್ತೀನಿ ಬನ್ನಿ.
ಅಜ್ಜಿ ಬಾಯ್.
ಯಾಕೆ ಎಲ್ಲರಿಗೂ ವಿನಾಯಕ ಚತುರ್ಥಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಆ್ಯಕ್ಚುಲಿ ಫ್ರೆಂಡ್ಸ್, ಏನಂದರೆ ನಾವು ನಾಗರ ಪಂಚಮಿಲಿ ನಾಗರ ತನ್ನಿ ಮಾಡೋದಿಲ್ಲ. ನಾಗರಿಗೆ ಪೂಜೆ ಮಾಡೋದು, ಹುತ್ತಕ್ಕೆ ಪೂಜೆ ಮಾಡೋದು, ಹಾಲು ಎರೆಯೋದನ್ನು ನಾವು ಗೌರಿ ಹಬ್ಬದಲ್ಲೇ ಮಾಡೋದು. ತುಂಬ ಜನ ಗೌರಿ ಹಬ್ಬದಲ್ಲೇ ಮಾಡ್ತಾರೆ. ಇದಕ್ಕೆ ನಾಗರ ತನ್ನಿ ಅಂತ ಕೂಡ ನಮ್ಮ ಕಡೆ ಎಲ್ಲ ಕರೀತಾರೆ. ಸೊ ನಾವು ಮನೆಯವರೆಲ್ಲ ಹೋದ್ವಿ ನಾಗರ ಪೂಜೆ ಮಾಡ್ಕೊಂಬರೋಣ ಅಂದ್ಬಿಟ್ಟು. ಗೌರಿ ಹಬ್ಬದ ದಿನವೇ ನಾವು ಇದು ಮಾಡೋದು. ಗೌರಿ ಗಣೇಶ ಹಬ್ಬದ ಟೈಮಲ್ಲೇ ನಾಗರ ತನ್ನಿ ಮತ್ತು ನಾಗರ ಪೂಜೆ ಎಲ್ಲ ಮಾಡೋದು. ಪೂಜೆ ಮಾಡ್ಕೊಂಬರೋಣ ಅಂತ ಹೋದ್ವಿ ಎಲ್ಲರೂ ರೆಡಿಯಾಗಿ. ನಾನು, ನಮ್ಮ ವಾರ್ಗಿತ್ತಿ, ಹರಿ, ಪಾಪು ಎಲ್ಲ ಹೊರಟ್ವಿ. ವರ್ಷಕ್ಕೊಂದ್ಸತಿ ಈ ಥರ ಮನೆಯವರೆಲ್ಲ ಸೇರಿ ಮಾಡಬೇಕು, ತುಂಬ ಒಳ್ಳೆಯದು. ದೇವ್ರಿಗೆ ನೈವೇದ್ಯ ಸಲ್ಲಿಸಿ ಮತ್ತು ಮಡ್ಲಕ್ಕಿ ಥರ ಅರ್ಶಿನ ಕುಂಕುಮ ಬಳೆ ಬ್ಲೌಸ್ ಪೀಸು ಅದೆಲ್ಲ ಬಾಗಿನ ಥರ ಕೊಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ.
ನೀರು ಬೇಕಾ?
ಹ್ಞೂ.
ಇಷ್ಟೇ. ಅಲ್ಲೇ ನಿಚ್ಚೋ, ಅಲ್ಲಿ ಬಟ್ಟೆ ಇಟ್ಟು ಅಮ್ಮ ಇವಾಗ. ಇಲ್ಲೇ ನಿಚ್ಚೋ, ಇಲ್ಲೇ ನಿಚ್ಚೋ.
ಹುತ್ತದ ಮೇಲಿರೋ ಕುಂಕುಮ ಎಲ್ಲ ಹಣೆಗೆ ಇಟ್ಕೊಂಡ್ರೆ ಒಳ್ಳೆಯದು, ಅದರಿಂದಾಗಿ ಇಟ್ಕೊಂಡೆ, ಅವ್ರಿಗೂ ಇಟ್ಟೆ. ಆಮೇಲೆ ಹುತ್ತಕ್ಕೆ ಹಾಲೆರೆದ್ವಿ. ಇದಾದಮೇಲೆ ಅಲ್ಲೇ ಇರೋ ದಾರದಿಂದ ನಾವು ರಕ್ಷೆ, ನಾಗರಕ್ಷೆ ಅಂತಲೇ ಹೇಳ್ಬೋದು, ದೇವ್ರದ್ದು ರಕ್ಷೆ ಕಟ್ಕೊಂಡ್ವಿ ಎಲ್ಲರೂ ಕೈಗೆ.
ಬಿಡಿ.
ಈ ಹುತ್ತಕ್ಕೆ ಪೂಜೆ ಮಾಡಾದ್ಮೇಲೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಪಕ್ಕದಲ್ಲೇ ದೇವಸ್ಥಾನ ಇದೆ ಅರಳಿ ಮರದಲ್ಲಿ. ಇಲ್ಲಿ ನಾಗರಕಟ್ಟೆ, ನಾಗರ ದೇವರು ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲೂ ಪೂಜೆ ಮಾಡಬೇಕು. ನಾವು ವರ್ಷ ವರ್ಷನೂ ಹೀಗೆ ಎರಡು ತಾವು ಪೂಜೆ ಮಾಡ್ತೀವಿ. ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಜನ ಅಂದರೆ ಜನ ಎಲ್ಲ ಕಡೆ, ಯಾಕಂದರೆ ಹಬ್ಬದಲ್ಲಿ ತುಂಬ ಜನ ಇರ್ತಾರೆ. ಮತ್ತು ಇದು ನಾಗರ ಮಾಡುವಾಗ ಉಪವಾಸ ಪೂಜೆ ಮಾಡಬೇಕು. ಅದಕ್ಕೆ ಎಲ್ಲರೂ ಬೇಗನೆ ಬಂದಿರ್ತಾರೆ. ನಾವು ಅಷ್ಟೇ ಬೇಗನೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಏನಿಲ್ಲ ಪಾಪ. ಹ್ಞೂ, ಎತ್ಕೊಂತೀನಿ ಇರು. ಹಾಲು ಹಾಲು ಹಾಕೋಣ ಇರು. ಅಲ್ಲಿ ನೋಡು, ಅಲ್ಲಿ ಚೆಂದ. ಹ್ಞೂ. ಹಾಕ್ಬಿಟ್ಟ ಫುಲ್ಲು.
ಸೊ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಆಮೇಲೆ ಗೌರಿ ಹಬ್ಬದ್ದು ಬಾಗಿನ ಕೊಡಬೇಕಲ್ವ ನಮ್ಮ ನಾದಿನಿಗೆ, ಹರೀಶ್ ಅವ್ರ ಅಕ್ಕವ್ರನ್ನ ಕರೆದು ಮನೆಗೆ ಬಾಗಿನ ಕೊಟ್ವಿ. ನಮ್ಮ ಪಾಪು ನೋಡಿ ಅರ್ಶಿನ ಕುಂಕುಮ ಇಡ್ತಾ ಇದ್ದಾನೆ ಅವ್ರ ಅತ್ತೆಗೆ, ಅವನಿಗೊಂಥರ ಖುಷಿಯಾಗಿತ್ತು. ಆ್ಯಕ್ಚುಲಿ ಗೌರಿ ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆ ಸಂಭ್ರಮ, ಸಡಗರ. ತುಂಬ ಕಡೆ ಈ ಥರ ಪದ್ಧತಿ ಇದೆ, ಮನೆ ಹೆಣ್ಮಕ್ಳನ್ನ ಮನೆಗೆ ಕರೆದು ಕುಂಕುಮ ಕೊಡೋದು, ಬಾಗಿನ ಕೊಡೋದು. ಗೌರಿ ಹಬ್ಬ ಅಂದರೆ ವಿಶೇಷ ಇದೇನೆ. ರುಚಿ ನಮಗೂ ಅರ್ಶಿನ ಕುಂಕುಮ ಬಾಗಿನ ಎಲ್ಲ ಕೊಡ್ತಾರೆ. ಯಾಕಂದರೆ ಇವರು ಅಕ್ಕರು ಕೂಡ ವರ್ಷ ವರ್ಷ ನಮಗೆ ಬಾಗಿನ ಕೊಡ್ತಾರೆ ಗೌರಿ ಹಬ್ಬದಲ್ಲಿ.
ನಾವು ಸವಿತಕ್ಕಾಗೆ ಬಾಗಿನ ಕೊಟ್ವಿ, ಮಡ್ಲಕ್ಕಿ ಕೊಟ್ವಿ, ಮತ್ತು ರುಚಿಗೂ ಬಾಗಿನ ಕೊಟ್ವಿ. ಈ ವ್ಲಾಗ್ ಹೀಗೆ ಕಂಟಿನ್ಯೂ ಆಗುತ್ತೆ ಪಾರ್ಟ್ 2ನಲ್ಲಿ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. Okay, thank you all.